ಪಾಂಡವಪುರ ತಾಲೂಕಿನ ಹಿರೇಮರಳಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮುಖ್ಯದ್ವಾರ ಉದ್ಘಾಟನೆ ಜ.25ರಂದು ನಡೆಯಲಿದ್ದು, ಇದರ ಪ್ರಯುಕ್ತವಾಗಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿವೆ ಎಂದು ಬಿಜೆಪಿ ಮುಖಂಡ ಎಚ್.ಎನ್. ಮಂಜುನಾಥ್ ತಿಳಿಸಿದರು. ತಾಲೂಕಿನ ಹಿರೇಮರಳಿ ಗೇಟ್ ಬಳಿಯ ಮುಖ್ಯದ್ವಾರ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿ ವೀಕ್ಷಣೆ ಮಾಡಿ ಮಾತನಾಡಿದ ಅವರು, ಜನವರಿ 25ರಂದು ಭಾನುವಾರ ನಡೆಯುವ ವೀರಭದ್ರಸ್ವಾಮಿ ಮುಖ್ಯದ್ವಾರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಬೇಕೆಂದು ಮನವಿ ಮಾಡಿದರು. ಮುಖ್ಯದ್ವಾರವನ್ನು ರೈತ ನಾಯಕ, ಮಾಜಿ ಶಾಸಕ ದಿವಂಗತ ಕೆಎಸ್ ಪುಟ್ಟಣ್ಣಯ್ಯ ಅವರ ಹೆಸರಿನಲ್ಲಿ ಅವರ ಪುತ್ರ ಮೇಲ್ಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಸಂಪೂರ್ಣ ವೆಚ್ಚ ಭರಿಸಿ ನಿರ್ಮಿಸಿಕೊಟ್ಟಿದ್ದಾರೆ. ಜೊತೆಗೆ ಹಿರೇಮರಳಿ ಗ್ರಾಮದಿಂದ ಪಾಂಡವಪುರ ಮುಖ್ಯ ರಸ್ತೆವರೆಗೆ ಗಿಡಗಂಟೆಗಳನ್ನು ಲೋಕೋಪಯೋಗಿ ಇಲಾಖೆ ವತಿಯಿಂದ ತೆರವುಗೊಳಿಸುತ್ತಿದ್ದು, ಜೊತೆಗೆ ಸೆಸ್ ಇಲಾಖೆಯಿಂದ ಹೊಸ ವಿದ್ಯುತ್ ಲೈನ್, ಬೀದಿ ದೀಪಗಳ ಅಳವಡಿಕೆ ಹಾಗೂ ನೀರಾವರಿ ಇಲಾಖೆಯಿಂದ ವಿಶ್ವೇಶ್ವರ ನಾಲೆ ಏರಿ ಮೇಲೆ ತಡೆಗೋಡೆ ನಿರ್ಮಾಣ ಮಾಡಲಾಗುತ್ತಿದೆ. ಗ್ರಾಮದಲ್ಲಿ ದೇವಸ್ಥಾನಗಳ ಅಭಿವೃದ್ಧಿ ಸೇರಿದಂತೆ ಇತರೆ ಕೆಲಸಗಳನ್ನು ಗ್ರಾಮಸ್ಥರು ಒಗ್ಗೂಡಿ ಮಾಡಿಸುತ್ತಿದ್ದು, ಇತರೆ ಗ್ರಾಮಗಳಲ್ಲಿ ಇದೇ ರೀತಿ ಕೆಲಸವಾಗಲು ಹಿರೇಮರಳಿ ಗ್ರಾಮ ಮಾದರಿಯಾಗಿದೆ ಎಂದು ತಿಳಿಸಿದರು. ಈ ವೇಳೆ ಡೇರಿ ಅಧ್ಯಕ್ಷ ಮಲ್ಲಿಕ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮನು, ಮಾಜಿ ಉಪಾಧ್ಯಕ್ಷ ಎಚ್.ಇ. ರವಿಕುಮಾರ್, ಗ್ರಾಮಸ್ಥರು, ಯುವಕರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತು ತಡೆಗೋಡೆ ಭಾರಿ ಅವಶ್ಯಕತೆ ಇತ್ತು. ಗಾಣದಸೂರು ನುಗ್ಗಳ್ಳಿಯವರೆಲ್ಲ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ತಡೆಗೋಡೆ ಅವಶ್ಯಕತೆ ಇತ್ತು. ನಮಗೆ 25ನೇ ತಾರೀಕು ಭಾನುವಾರ ಆರ್ಚ್ ಉದ್ಘಾಟನೆ ಸಂದರ್ಭದಲ್ಲಿ ಇದಾಗಬೇಕು ಅಂತೇಳಿ VC AW ಅವ್ರನ್ನ ಕರೆದು ಮಾತಾಡಿದಂಥ ಸಂದರ್ಭದಲ್ಲಿ ಶೀಘ್ರದಲ್ಲೇ ಇದನ್ನು ಈ ಕಾಮಗಾರಿ ಮಾಡಿಸ್ತಾ ಇದ್ದಾರೆ. ಇದು PWD ಅವ್ರದ್ದು ಮತ್ತು ಅರಣ್ಯ ಇಲಾಖೆಯವ್ರದ್ದು ಎಲ್ಲ ಇಲಾಖೆಗಳನ್ನ ಸಹಕಾರ ತಗೊಂಡು ಗ್ರಾಮದ ಅಭಿವೃದ್ಧಿ ಆಗಬೇಕು ಅಂತೇಳಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾಯಿದ್ದೀವಿ. 25ನೇ ತಾರೀಕು ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಶುಭ ಕಾರ್ಯದಲ್ಲಿ ತಾವೆಲ್ಲ ದೇವರ ಆಶೀರ್ವಾದ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ವರ್ಷಗಳ ಕನಸು ಇದು. ಗ್ರಾಮದ ಯಜಮಾನರು, ಯುವಕರು ಎಲ್ಲ ಇದನ್ನು ಕನ್ಸ್ಕೊಂಡಿದ್ರು. ಪಾಂಡವಪುರ ದಿಂದ ಹಿರೇಮರಳಿಗೆ ಹೋಗ್ಬೇಕಾದ್ರೆ ಒಂದು ಮುಖ್ಯ ದ್ವಾರ ಮಾಡಬೇಕು ಅಂತೇಳಿ ಇವತ್ತು ವೀರಭದ್ರ ಸ್ವಾಮಿಯ ಮುಖ್ಯ ದ್ವಾರ ಅಂತ ಒಂದು ಹೆಸರು ಮಾಡಿ ಒಂದು ಇಲ್ಲಿ ಮುಖ್ಯ ದ್ವಾರ 25ನೇ ತಾರೀಕು ಭಾನುವಾರ ಬೆಳಗ್ಗೆ 9ರಿಂದ 10 ಉದ್ಘಾಟನೆ ಆಗ್ತಾಯಿದೆ. ಇದನ್ನು ನಾವು ಗ್ರಾಮಸ್ಥರು ಸೇರಿ ಮಾಡಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ಶಾಸಕರು ಗುದ್ಲಿ ಪೂಜೆಗೆ ಬಂದಾಗ ರವಿಯವರು ಮತ್ತು ಶಾಸಕರು ಮಾತಾಡಿ ಸಂಪೂರ್ಣ ಪುಟ್ಟಣ್ಣಯ್ಯರ ಹೆಸರಲ್ಲಿ ಈ ಆರ್ಚನೆ ಮಾಡಿಸ್ತಕ್ಕಂಥ ಕೆಲಸನ ಮಾಡಿದ್ರು. ನಮ್ದು ಯಾರದೇ ಥರದ ನಾವು ಅನುದಾನ ಇಲ್ಲ, ಅವರೇ ಸಂಪೂರ್ಣ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಇಡೀ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಬಂದು ಈ ಒಂದು ಮುಖ್ಯ ಭಾರಿ ತುಂಬ ಚೆನ್ನಾಗಿ ಮಾಡಿರ್ತಕ್ಕಂಥ ಮುಖ್ಯ ದ್ವಾರನ ತಾವೆಲ್ಲ ಬಂದು ನೋಡಬೇಕು, ಭಾಗವಹಿಸಿ ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ತಾ, ಇದೇ ಸಂದರ್ಭದಲ್ಲಿ ಮುಖ್ಯದ್ವಾರ ಮಾಡೋದ್ರ ಜೊತೆಗೆ ಊರಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳ ಅಭಿವೃದ್ಧಿ ಮತ್ತು ಊರಲ್ಲಿ ಆಗಬೇಕಾದಂಥ ಸರ್ಕಾರೇತರ ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲನೂ ಮಾಡೋದಕ್ಕೆ ನಾವು ಎಲ್ಲ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇದೇ ಥರ ಎಲ್ಲ ಗ್ರಾಮಗಳಲ್ಲೂ ಆಗಲಿ ಅಂತ ಮಾದರಿ ಆಗಬೇಕು ಅಂತ ನಾವು ಕೆಲಸ ಮಾಡಿ ತೋರಿಸ್ತಾ ಇದ್ದೀವಿ.
ಅಣ್ಣ, ಇದೇ ಭಾನುವಾರ 25ನೇ ತಾರೀಕು ಬೆಳಗ್ಗೆ 6:30 ಸರಿಯಾಗಿ ಹಿರೇಮರಳಿ ಗ್ರಾಮದ ಇದೇ ನಿರ್ಮಾಣ ಮಾಡಿರ್ತಕ್ಕಂತಹ ಮಹಾದ್ವಾರ ಉದ್ಘಾಟನೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ದಸರಾ ಪುಟ್ಟಣ್ಣಯ್ಯನವರು ಹಾಗೂ ಹಿರೇಮರಳಿ ಗ್ರಾಮಸ್ಥರು, ಯಜಮಾನರೆಲ್ಲ ಸೇರಿ ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಮತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಮ್ಮೂರಿನ ಗ್ರಾಮಸ್ಥರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ತೀವಿ.
ಹಿರೇಮರಳಿ ಗ್ರಾಮದ ಒಂದು ಎಲ್ಲ ಯುವ ಜನರ ಕನಸಾಗಿದ್ದಂಥ ಒಂದು ಕಾರ್ಯಕ್ರಮ ಇದು. ಏನು ಹಿರೇಮರಳಿ ಗ್ರಾಮದಿಂದ ಪಾಂಡವಪುರದ ಮುಖ್ಯ ರಸ್ತೆವರೆಗೆ ಬೀದಿ ದೀಪದ ವ್ಯವಸ್ಥೆ ಮಾಡಬೇಕಂದ್ರೆ ಭಾಳ ಕನಸಾಗಿತ್ತು. ಇವತ್ತು ಏನು ಒಂದು ಮುಖ್ಯ ರಸ್ತೆಯಲ್ಲಿ ದ್ವಾರ ರುದ್ರನ ಒಂದು ದ್ವಾರ ಆಗಿದೆ. ಆ ಮುಖಾಂತರ ಇದು ಒಂದು ಕಾರ್ಯ ನೆರವೇರುತ್ತಿದೆ. ಶಾಸಕರು ಇದಕ್ಕೂ ಸಹಕಾರ ಕೊಟ್ಟು ಲೈನ್ ಹಾಕ್ಸಿ ಇವತ್ತು ಗ್ರಾಮ ಪಂಚಾಯತಿಯಿಂದ ಲೈಟ್ಗಳನ್ನ ವ್ಯವಸ್ಥೆ ಮಾಡ್ತಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ನಮ್ಮ ಮಂಜಣ್ಣ ಮತ್ತು ರವಿಯಣ್ಣ ಮತ್ತು ಯಜಮಾನ್ ಸ್ವಾಮಣ್ಣರು ಮತ್ತು ಮುಖ್ಯವಾದ ಚೆನ್ನೇಗೌಡರು ಎಲ್ಲರೂ ಸೇರಿ ಎಲ್ಲ ಗ್ರಾಮದ ಯಜಮಾನರು ಮತ್ತು ಯುವಕರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರೂ ಸೇರಿ ಸಹಕಾರದಿಂದ ಇದು ಕಾರ್ಯಕ್ರಮಗಳು ಆಗ್ತಾಯಿದೆ. ಇದು ನನಗೆ ತುಂಬ ಸಂತೋಷ ಆಗ್ತಿದೆ. ಇದು ಭಾಳ ದಿನಗಳ ಕನಸು. ಏನು ಹಿರಿಮಳ್ಳಿಯಿಂದ ಪಾಂಡವಪುರದ ಮುಖ್ಯ ರಸ್ತೆಗೆ ವಿದ್ಯುತ್ ಬೇಕಾಗಿತ್ತು. ಇದು ಬಹುದಿನಗಳ ಕನಸು ನೆರವೇರ್ತಾ ಇದೆ. ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಹಿರಿಮಳ್ಳಿಗೆ ಈ ಥರ ಎಲ್ಲ ಕಾರ್ಯಕ್ರಮಗಳು ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಶಾಸಕರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ.